ಒಂದು ಅತಿದೊಡ್ಡ ಕಾಡಿನಲ್ಲಿ ವಿವಿಧ ಪ್ರಾಣಿಗಳು ಸಂತೋಷದಿಂದ ವಾಸಿಸುತ್ತಿದ್ದವು. ಆ ಕಾಡಿನ ಅಂಗಳದಲ್ಲಿ ಒಂದು ಹಳೇ ಕುದುರೆ, ಗಜಾನ, ನೆಮ್ಮದಿಯಾಗಿ ಜೀವನ ಕಳೆಯುತ್ತಿದ್ದ. ಗಜಾನ ವಯಸ್ಸಾಗಿದ್ದರೂ ತನ್ನ ಅನುಭವದಿಂದ ಎಲ್ಲ ಪ್ರಾಣಿಗಳಿಗೆ ಮಾರ್ಗದರ್ಶಿಯಾಗಿತ್ತು. ಒಂದು ದಿನ ಆ ಕಾಡಿಗೆ ಹೊಸ ಕಾಗೆ, ಕರಿ, ಬಂದಿತು. ಕರಿ ಚುರುಕು, ಚುಟುಕು ಮಾತುಗಳವಳು. ಆದರೆ ಎಲ್ಲರ ಮೇಲೆ ತಕ್ಷಣವೇ ತೀಕ್ಷ್ಣ ಟೀಕೆ ಮಾಡುತ್ತಿದ್ದಳು. ಆಕೆ ಗಜಾನನನ್ನು ನೋಡಿ ನಗಿತು. ಈ ಹಳೆಯ ಕುದುರೆ ಇನ್ನೂ ಏಕೆ ಬದುಕಿದೆ? ಓಡಲೂ ಆಗೋದಿಲ್ಲ, ಗದ್ದೆ ಉರಿಯಲೂ ಆಗೋದಿಲ್ಲ. ಇದನ್ನು ಕೇಳಿ ಕೆಲ ಪ್ರಾಣಿಗಳು ನಗುಹಾಯಿಸಿವೆ. ಆದರೆ ಗಜಾನ ಮಾತ್ರ ಶಾಂತವಾಗಿಯೇ ಇದ್ದ. ಒಂದು ದಿನ ಕಾಡಿನಲ್ಲಿ ಭಾರೀ ಬೆಂಕಿ ಹೊತ್ತಿಕೊಂಡಿತು. ಎಲ್ಲ ಪ್ರಾಣಿಗಳು ಗಾಬರಿಗೊಂಡು ಓಡುತ್ತಾ ಇದ್ದರು. ಕೆಲವರೆಡೆ ಮರಗಳು ಬಿದ್ದಿದ್ದರಿಂದ ಪಥಗಳು ಮುಚ್ಚಿಕೊಂಡಿದ್ದವು. ಆಗ ಗಜಾನ ತನ್ನ ಬೃಹತ್ ದೇಹದಿಂದ ಬಿದ್ದ ಮರಗಳನ್ನು ಎತ್ತಿ ಒಂದು ದಾರಿ ತೆರೆದಿತು. ಅಷ್ಟು ಮಾತ್ರವಲ್ಲದೆ ಕೆಲ ಸಣ್ಣ ಪ್ರಾಣಿಗಳನ್ನು ತನ್ನ ಬೆನ್ನ ಮೇಲೆ ಹಾಕಿಕೊಂಡು ಸುರಕ್ಷಿತ ಸ್ಥಳಕ್ಕೆ ಕರೆದೊಯ್ದಿತು. ಕಾಗೆ ಕರಿ ಕೂಡ ತಲೆ ಕಳೆಯುತ್ತಾ ಹಾರುತ್ತಿದ್ದಾಗ ದಿಕ್ಕು ತಪ್ಪಿ ಬೆಂಕಿಯ ನಡುವೆ ಸಿಕ್ಕಿಕೊಂಡಳು. ಗಜಾನ ಆಕೆಯ ಕೂಗು ಕೇಳಿ ತಕ್ಷಣವೇ ಆ ದಿಕ್ಕಿಗೆ ಧಾವಿಸಿ ಕಾಗೆಯನ್ನು ತನ್ನ ಹೊತ್ತಿನಲ್ಲಿ ಹೊತ್ತಿಕೊಂಡು ರಕ್ಷಿಸಿದ. ಬಳಿಕ ಎಲ್ಲಾ ಪ್ರಾಣಿಗಳು ಸೇರಿ ಗಜಾನನಿಗೆ ಧನ್ಯವಾದಗಳೊಂದಿಗೆ ಅಭಿನಂದನೆ ಸಲ್ಲಿಸಿದವು. ಕಾಗೆ ಕರಿ ಅಕ್ಕಿ ನಾಚಿಕೆಪಟ್ಟು ಮುಂದೆ ಯಾರನ್ನೂ ತೀಕ್ಷ್ಣವಾಗಿ ಟೀಕಿಸದೆ ಎಲ್ಲರ ಬಗ್ಗೆ ಗೌರವದಿಂದ ನಡೆದುಕೊಳ್ಳಬೇಕೆಂದು ಪ್ರತಿಜ್ಞೆ ಮಾಡಿತು. ಆ ದಿನದಿಂದ ಆರಂಭವಾಗಿ ಗಜಾನ ಮತ್ತು ಕಾಗೆ ಉತ್ತಮ ಸ್ನೇಹಿತರಾದರು. ಗಜಾನ ತನ್ನ ಶಾಂತ ಸಹನೆ ಮತ್ತು ಕಾರ್ಯದಿಂದ ಎಲ್ಲರ ಹೃದಯ ಗೆದ್ದಿದ್ದ. ನೀತಿಪಾಠ: ಹೊಂದಿದ ಶಕ್ತಿ, ಗಾತ್ರ ಅಥವಾ ವಯಸ್ಸಿನಿಂದ ಏನೂ ಅರ್ಥವಿಲ್ಲ. ನಿಜವಾದ ಶಕ್ತಿ ಅನುಭವ, ಸಹನೆ ಮತ್ತು ಪರೋಪಕಾರದಿಂದ ಬರುತ್ತದೆ.